ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ಈಗ ಮುಖ್ಯಾಂಶಗಳು.
ನಾರಾ ಭರತ್ ರೆಡ್ಡಿ ಅವರು ಮಾಡಿದಂತ ಏನು ಕೃತ್ಯಕ್ಕೆ ಇವತ್ತು ನಾವೆಲ್ಲರೂ ಖಂಡನೆ ಮಾಡೋದ್ರ ಜೊತೆಗೆ ಇವತ್ತು ಅವರು ಮಾಡಿದಂತ ಹೇಯ ಕೃತ್ಯವನ್ನು ನಾವು ಖಂಡಿಸಲೇಬೇಕಾಗ್ತದೆ. ಯಾಕಂದ್ರೆ ಒಂದು ಮಾತನ್ನು ಹೇಳೋದಾದ್ರೆ, ಇವತ್ತು ಬಳ್ಳಾರಿಯ ಶಾಸಕರು ನಾರಾ ಭರತ್ ರೆಡ್ಡಿ ಅವರು ಅವಾಚ್ಯವಾಗಿ ನಿಂದನೆ ಮಾಡೋದ್ರ ಜೊತೆಗೆ ಮಾನ್ಯ ಶಾಸಕರ ಮನೆ ಮುಂದೆ ಬಂದು ಗಾಲಿ ಜನಾರ್ದನ್ ರೆಡ್ಡಿ ಅವರ ಮನೆ ಮುಂದೆ ಬಂದು ಗಲಾಟೆ ಮಾಡಿದಂತ ಕೃತ್ಯವನ್ನ ನಾವು ಖಂಡಿಸುವಂತ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಜೊತೆಗೆ ಒಂದು ಮಾತನ್ನು ಹೇಳೋದಾದ್ರೆ, ಈಗಾಗಲೇ ಮಾಧ್ಯಮದ ಮುಖಾಂತರ ತಿಳಿದ ಹಾಗೆ ಇವತ್ತು ಭರತ್ ರೆಡ್ಡಿ ಅವರು ಏನ್ ಮಾಡಿದ್ದಾರೆ, ಇದನ್ನು ನಾವು ಏನು ಪ್ರಬಲವಾಗಿ ಖಂಡನೆ ಮಾಡುವಂತಹದ್ದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇವತ್ತು ಯಾರೇ ಶಾಸಕರಲ್ಲಿ ಮೊದಲು ಶಾಸಕರಾದವರು ಗೌರವ ಕೊಡುವಂತ, ಇನ್ನೊಬ್ಬರಿಗೆ ಗೌರವ ಕೊಡುವಂತ ಒಂದು ಕಾರ್ಯವನ್ನು ಮೊದಲು ಮಾಡಬೇಕು. ಯಾಕಂದ್ರೆ ಗಾಲಿ ಜನಾರ್ದನ್ ರೆಡ್ಡಿ ಅವರು ಅವತ್ತು 6-7 ತನಕ ಸಹಿತ ಮಾನ್ಯ ಶಾಸಕರು ಅವತ್ತು ನಮ್ಮ ಜೊತೆಗೆ ಇಲ್ಲಿ ಚನ್ನಬಸವ ಸ್ವಾಮಿಯ ರಥೋತ್ಸವದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಸುಮಾರು 7 ಗಂಟೆ ನಂತರ ಅಥವಾ 8 ಗಂಟೆ ನಂತರ ಅವರು ಬಳ್ಳಾರಿಗೆ ಹೋಗಿರ್ಬೋದು. ಆದ್ರೆ ಅವರು ಹೋಗೋಕಿನ ಸಂದರ್ಭದಲ್ಲಿ ಏನು ಅವ್ರನ್ನೇ ನೇರವಾಗಿ ಹತ್ಯೆ ಮಾಡಬೇಕನ್ನುವಂತ ಉದ್ದೇಶದಿಂದ ಇವತ್ತು ಅತ್ಯಂತ ಖಂಡನೀಯವಾದದ್ದು ಅನ್ನುವಂತ ಮಾತನ್ನು ಸಹಿತ ಹೇಳಲೇಬೇಕಾಗ್ತದೆ. ಯಾಕಂದ್ರೆ ಭರತ್ ರೆಡ್ಡಿ ಅವರು ಇವತ್ತು ತಾವು ಒಬ್ಬ ಶಾಸಕರು ಮತ್ತು ಮಾನ್ಯ ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಅವರು ಸಹಿತ ಗಂಗಾವತಿಯ ಶಾಸಕರಾಗೋ ಜೊತೆಗೆ ಮಾಜಿ ಸಚಿವರು ಸಹಿತ ಇದ್ದಾರೆ. ಅವರಿಗೆ ಕೊಡುವಂತ ಗೌರವವನ್ನ ಕೊಡಲೇಬೇಕಾಗಿದ್ದು ಅವರ ಆದ್ಯ ಕರ್ತವ್ಯ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಒತ್ತಾಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ನೀವು ದ್ವೇಷ ಭಾಷಣದ ಒಂದು ಮಸೂದೆಯನ್ನು ಪಾಸ್ ಮಾಡ್ಲಿಕ್ಕೆ ಹೋದ್ರಿ. ದ್ವೇಷ ಭಾಷಣ ಮಾಡಿದವರು ಯಾರು? ಮೊನ್ನೆ ಮೊದಲು ಪ್ರಾರಂಭ ಮಾಡಿದವರು ಭರತ್ ರೆಡ್ಡಿ ಅವರು ಅನ್ನುವಂತ ಮಾತನ್ನು ನಾವು ಈಗಾಗಲೇ ಮಾಧ್ಯಮದ ಮುಖಾಂತರ ನೋಡಿದ್ದೀವಿ. ಆಮೇಲೆ ಆ ಗುಂಡು ಯಾರಿಂದ ಬಂತು, ಗುಂಡು ಯಾವ ರೀತಿ ಬಂತಂದ್ರೆ ಅವರ ಗನ್ಮ್ಯಾನ್ಲಿಂದ ಗುಂಡು ಇವತ್ತು ಬಂದು ಈಗಾಗಲೇ ಅಗ್ನಿ ಮಾಧ್ಯಮದಲ್ಲಿ ಪೂರ್ತಿ ಸ್ವಚ್ಛವಾಗಿ ಕಾಣ್ತಾ ಇದೆ. ಆದ ಕಾರಣ ನಿನ್ನೆ ತಾನೇ ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಒಪ್ಕೊಂಡಿದ್ದಾರೆ. ಅವ್ರು ಕೂಡ ಮಾತಾಡೋ ಗಡಿಯಲ್ಲಿ ಇದರ ಅರ್ಥ ಏನಂದ್ರೆ ನಾರಾ ಭರತ್ ರೆಡ್ಡಿ ಅವರು ತಪ್ಪು ಮಾಡಿದ್ದಾರೆ ಅನ್ನೋದು ಈಗಾಗಲೇ ಪ್ರೂಫ್ ಆಗಿದೆ ಅನ್ನುವಂತ ಮಾತನ್ನ ಹೇಳಲೇಬೇಕಾಗ್ತದೆ. ಆದ ಕಾರಣ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಗೃಹ ಸಚಿವರು ಕೂಡಲೇ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಮೊದಲು ಸುಮ್ಮನೆ ನೋಡಿ, ಮಾಡಿದವರು ತಪ್ಪು ಭರತ್ ರೆಡ್ಡಿ ಅವರು, ಆದ್ರೆ FIR ಆಗಿದ್ದು ಜನಾರ್ದನ್ ರೆಡ್ಡಿ ಅವ್ರ ಮೇಲೆ, ಶ್ರೀರಾಮುಲು ಅವ್ರ ಮೇಲೆ, ಜೊತೆಗೆ ಸೋಮಶೇಖರ ರೆಡ್ಡಿ ಅವ್ರ ಮೇಲೆ ಅನ್ನುವಂಥದ್ದು ಬಹಳ ಖಂಡನೀಯ.
ಅವ್ರ ಮನೆ ಮುಂದೆ ಬಂದು ಗಲಾಟೆ ಮಾಡಿ ಅವ್ರ ಮೇಲೆ FIR ಮಾಡೋದು ಇದೆಯಾ ಅಂತ ನ್ಯಾಯ? ಇದನ್ನು ಸರ್ಕಾರ ತಿಳಿದುಕೊಳ್ಬೇಕು. ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಮಾನ್ಯ ಗೃಹ ಸಚಿವರು ಕೂಡಲೇ ಮೊದಲು ಬಂಧಿಸಬೇಕಾಗಿದ್ದು ಬಳ್ಳಾರಿ ಶಾಸಕರಾದಂತ ನಾರಾ ಭರತ್ ರೆಡ್ಡಿ ಅವರು ಅನ್ನುವಂಥ ಮಾತನ್ನ ನಾವು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಉದ್ದೇಶದಿಂದ ಅವರು ಕಾರ್ಯ ಮಾಡಿದ್ದಾರೆ. ಆದ ಕಾರಣ ಕೂಡಲೇ ಬಂಧಿಸಬೇಕು. ಅವ್ರನ್ನ ಬಂಧಿಸೋದು ಬೇರೆ ದಾರಿನೇ ಇಲ್ಲ. ತಪ್ಪು ಮಾಡಿದವರು ಅವರು ಅಂತ ಇವತ್ತು ಬಂಧಿಸಲೇಬೇಕಾಗಿದ್ದು ಸಹಿತ ಅವರ ಸರ್ಕಾರದ ಕರ್ತವ್ಯ. ಮತ್ತು ಪದೇ ಪದೇ ಸಿದ್ದರಾಮಯ್ಯನವರು ಸಹಿತ ನಿನ್ನೆ ತಾನೇ ಹೇಳಿದ್ದಾರೆ, ಏನಂತಂದ್ರೆ ಇಲ್ಲ ನೀವು ಅದು ಮಾಡಿದ ತಪ್ಪನ್ನುವಂಥದ್ದು. ನೋಡ್ರಿ, ಫ್ಲೆಕ್ಸ್ ಕಟ್ಟಾಕಿ ಯಾರು ಇದನ್ನ ಮಾಡಿಲ್ಲ. ಆಮೇಲೆ ಇನ್ನೊಂದು ಬಹಳ ಸ್ಪಷ್ಟವಾಗಿ ಹೇಳ್ತೀವಿ, ವಾಲ್ಮೀಕಿ ಮಹರ್ಷಿಗಳ ಪೂಜ್ಯರಾದಂತ ವಾಲ್ಮೀಕಿ ಮಹರ್ಷಿಗಳ ಹೆಸರನ್ನ ಇಲ್ಲಿ ತಗೊಳ್ಳೋದು ಅವಶ್ಯ ಇಲ್ಲ. ನಾವು ಅವರೆಲ್ಲರೂ ಭಕ್ತರೇ, ಅವರು ನಾವು ಭಕ್ತರೇ. ಸನ್ಮಾನ್ಯ ಹಿಂದೆ ಮುಖ್ಯಮಂತ್ರಿ ಆದಂತ ಮಾನ್ಯ ಏನು ನಮ್ಮ ಯಡಿಯೂರಪ್ಪನವರು ಇದ್ದಾಗ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡೋದ್ರ ಜೊತೆಗೆ ಸರ್ಕಾರದ ರಜೆಯನ್ನು ಘೋಷಣೆ ಮಾಡಿದಂತವರು ಸನ್ಮಾನ್ಯ ಯಡಿಯೂರಪ್ಪನವರು. ನಮಗೆ ವಾಲ್ಮೀಕಿ ಮಹರ್ಷಿಗಳ ಬಗ್ಗೆ, ಅವರ ಪುತ್ಥಳಿ ಅನಾವರಣದ ಬಗ್ಗೆ ಎಲ್ಲರಿಗೂ ಗೌರವ ಇದೆ. ಅದು ಮಾಡ್ಬೇಕಾಗಿತ್ತು, ನಮ್ಮನ್ನು ಕರೆದ್ರೆ ಎಲ್ಲರೂ ಹೋಗ್ತೀವಿ. ಅದು ಅನಿವಾರ್ಯವಾಗಿ ಇದನ್ನ ತಪ್ಪು ಮಾಹಿತಿ ಮಾಡಿದ್ದಾರೆ. ಕೂಡಲೇ ಆ ಕೆಲಸವನ್ನ ಮಾಡಬೇಕು ಅನ್ನುವಂಥ ಮಾತನ್ನು ಎಲ್ಲ ಕಡೆನೂ ಮಾಡ್ತೀವಿ. ಯಾಕಂದ್ರೆ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಏನು ರಕ್ಷಣೆ ಬೇಕು. ಮಾನ್ಯ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ಏನಂತಂದ್ರೆ ಮಾನ್ಯ ನಮ್ಮ ಮಾಜಿ ಸಚಿವರಾದಂತ ಶ್ರೀರಾಮುಲು ಅವರು ಇರ್ಬೋದು, ಜೊತೆಗೆ ನಮ್ಮ ಶಾಸಕರಾದಂತ ಮಾಜಿ ಸಚಿವರಾದಂತ ಗಾಲಿ ಜನಾರ್ದನ್ ರೆಡ್ಡಿ ಅವರು ಇರ್ಬೋದು, ಅವರು ರಕ್ಷಣೆ ಕೊಡಬೇಕಾಗಿದ್ದು ಸರ್ಕಾರದ ಕರ್ತವ್ಯ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಈಗಾಗಲೇ ಬುಲೆಟ್ ಗುಂಡು ಬಂದದ್ದು ಈಗಾಗಲೇ ಸ್ಪಷ್ಟವಾಗಿ ಮಾಧ್ಯಮದಲ್ಲಿ ಬಂದಿದೆ. ಅದು ಯಾರಿಂದ ಬಂದಿದೆ, ಯಾರು ಹೊಡಿತಾರೆ ಅನ್ನೋದು ಕ್ಲಿಯರ್ ಇದೆ, ಅದರಲ್ಲಿ ಏನು ಸಮಸ್ಯೆ ಇಲ್ಲ. ಆದ ಕಾರಣ ಇದರ ಕೂಡಲೇ ಕ್ರಮ ತೆಗೆದುಕೊಂಡು ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಅವರನ್ನು ಬಂಧಿಸಬೇಕು, ತಪ್ಪಿತಸ್ಥರನ್ನು ಬಂಧಿಸಬೇಕು ಅನ್ನುವಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅವ್ರು ಬಳಸಿದಂತ ಭಾಷೆ, ಅವ್ರು ಏನು ಯಾವ ರೀತಿಯಲ್ಲಿ ಬಳಸಿದಾರ ಭಾಷೆ ಅಂದ್ರ ಅಗ್ನಿ ಸಣ್ಣ ಭಾಷೆ, ಅದನ್ನ ಯಾರು ಬಳಸಬಾರ್ದು. ಆ ದಿಶೆಯಲ್ಲಿ ಇವತ್ತು ನಾವು ಪತ್ರಿಕಾಗೋಷ್ಠಿಯಲ್ಲಿ ಕರೆದಿದ್ದೇವೆ. ಇದನ್ನ ನಾವು ಖಂಡನೆ ಮಾಡ್ತೇವೆ. ಕೂಡಲೇ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಗೃಹ ಸಚಿವರು ಕೂಡಲೇ ಅವರ ಮೇಲೆ ತಪ್ಪಿತಸ್ಥರ ಮೇಲೆ ಕ್ರಮ ತೆಗೆದುಕೊಳ್ಬೇಕನ್ನುವಂತ ಒತ್ತಾಯವನ್ನ ನಾವು ಖಂಡನೆ, ಅವರು ಮಾಡಿದಂತ ಕೃತ್ಯಕ್ಕೆ ಖಂಡನೆ ಮಾಡುವುದರ ಮುಖಾಂತರ ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ನಾವು ಕರೆದಿದ್ದೇವೆ. ಜೊತೆಗೆ ನಿನ್ನೆ ತಾನೇ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು ಸಹಿತ ಬಳ್ಳಾರಿಗೆ ಬಂದು ಹೋಗಿದ್ದಾರೆ. ಅವರು ಸಹಿತ ಖಂಡನೆ ಮಾಡೋದ್ರ ಜೊತೆಗೆ ನೀವು ದ್ವೇಷ ಭಾಷಣ ಮಸೂದೆ ಪಾಸ್ ಮಾಡಿದ್ರಿ, ಮಾಡಿದವ್ರ ದ್ವೇಷ ಭಾಷಣ ಮೊನ್ನೆ, ಅದನ್ನು ತಿಳ್ಕೊಂಡು ಕೂಡಲೇ ಅವರನ್ನು ಬಂಧಿಸುವಂತ ವ್ಯವಸ್ಥೆ ಆದಾಗ ಮಾತ್ರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇರದೇ ಇದ್ರ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನೇರವಾಗಿ ಎಲ್ಲಾ ಕ್ಷೇತ್ರಗಳಲ್ಲಿ ಹೋರಾಟ ಮಾಡುವಂತ ಒಂದು ವ್ಯವಸ್ಥೆಯನ್ನ ಮಾನ್ಯ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಅದನ್ನು ಮಾಡ್ತೀವಿ. ತಪ್ಪಿತಸ್ಥರು ಯಾರೇ ಇದ್ರು ಸಹಿತ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕನ್ನುವಂತ ಒತ್ತಾಯವನ್ನ ನಾನು ಮಾಡ್ಲಿಕ್ಕೆ ಬಯಸ್ತೇನೆ.
ಈಗಾಗಲೇ ನಿನ್ನೆ ಮಾತಾಡಿ ಹೋಗಿದ್ದಾರೆ. ಶ್ರೀರಾಮುಲು ಅವರಿಗೆ ಮತ್ತು ನಮ್ಮ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಅವರಿಗೆ, ಸೋಮಶೇಖರ್ ರೆಡ್ಡಿ, ಯಾರೇ ನಮ್ಮ ಕಾರ್ಯಕರ್ತರಲ್ಲಿ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಅಥವಾ ನಮ್ಮ ಮುಖಂಡರಿಗೆ ಸರಿಯಾದ ರಕ್ಷಣೆ ಸಿಗದೇ ಇದ್ರೆ ಮುಂದೆ ಉಗ್ರವಾದಂತಹ ಹೋರಾಟವನ್ನು ಇಡೀ ರಾಜ್ಯದಲ್ಲಿ ನಡೀತದೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾರೆ. ಮುಖ್ಯವಾಗಿ ಅವರನ್ನು ಗಾಲಿ ಜನಾರ್ದನ್ ರೆಡ್ಡಿ ಅವರ ಮನೆಯಲ್ಲಿ ಗ್ಲಾಸ್ ಹೊಡೆದರು. ಅವರ 9 ಹಾರಿಸುವಂತ ಅವಶ್ಯಕತೆ ಏನು ಅಂದ್ರೆ ಉದ್ದೇಶ ಅವ್ರದ್ದಷ್ಟೇ. ಗಾಲಿ ಜನಾರ್ದನ್ ರೆಡ್ಡಿ ಅವರನ್ನ ಶ್ರೀರಾಮುಲು ಅವ್ರಿಗೆ ಹತ್ಯೆ ಮಾಡ್ಬೇಕನ್ನೋ ಉದ್ದೇಶ, ಕೆಟ್ಟ ಉದ್ದೇಶದಿಂದ ಅವ್ರು ಆ ಕೆಲಸ ಮಾಡಿದ್ದಾರೆ. ಇಲ್ಲದೇ ಇದ್ರೆ ಅವ್ರ ಮನೆ ಒಳಗೆ ಕಂಪೌಂಡ್ ಗ್ಲಾಸ್ ಹೊಡೆಯುವಂತ ಅವಸ್ಥೆ ಏನಿತ್ತು, ಮಾಧ್ಯಮದಾಗೆಲ್ಲ ಬಂದಿದೆ. ಈಗ 9 ಗುಂಡು ಹಾರಿಸುವಂತ ಅವಶ್ಯಕತೆ ಏನಿತ್ತು ಅಂದ್ರೆ ಮುದ್ದಾಮು ದುರುದ್ದೇಶದಿಂದ ಅವ್ರ ಹತ್ಯೆ ಮಾಡ್ಬೇಕನ್ನುವಂತ ಉದ್ದೇಶದಿಂದ ಅವ್ರು ಬಂದಾರ. ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಕೂಡಲೇ ಬಂಧನ ಆಗ್ಬೇಕನ್ನುವಂಥದ್ದು ಅವಶ್ಯಕತೆ ಆಗ್ತದೆ.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವರದಿಯೊಂದಿಗೆ. ನೋಡ್ತಾ ಇರಿ ಕನಸು ನ್ಯೂಸ್ ಗಂಗಾವತಿ.